ಜಾಯ್ನ್ ಆಗಿ, ಜಾಯ್ನ್ ಆಗಿ. ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ ಇರಬೇಡಿ.
ಜಾಯ್ನ್ ಆಗಿ, ಜಾಯ್ನ್ ಬೇಗ ಬೇಗ. ನೋಡಿ, ಊರಿಗೆ ಬಂದು ಇವಾಗ ಒಂದು ಒಂಬತ್ತು ಗಂಟೆ ಬಂದ್ವಿ ಊರಿಗೆ. ನೋಡಿ, ಇವಾಗ ಲೈವು ಲೇಟ್ ಆಗಿಬಿಡ್ತು ಇವತ್ತು ಲೈವ್ ಬರೋದು. ಒಂದು ಸ್ವಲ್ಪ ಮಲಗೆದ್ದು ಬಿಟ್ಟೆ, ಮಲಗೆದ್ದು ಇವಾಗ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿರಬೇಡಿ. ಹಾಯ್ ಹಾಯ್ ಬ್ರದರ್, ಹಾಯ್. ಊಟ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಯಾವ ಊರು? ಗದಗ ಹತ್ರ ಮಾಚೇನಹಳ್ಳಿ ಬ್ರದರ್. ಬೆಂಗಳೂರ್ಲಿಂದ ಇವತ್ತು ಬೆಳಗ್ಗೆ ಬಂದಿದ್ದೀವಿ. ಬಂದು ಇವಾಗೆಲ್ಲ ರೆಸ್ಟ್ ಮಾಡಿ ಇವಾಗ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಹನ್ನೊಂದು ಗಂಟೆ ಬರ್ತಾ ಇದ್ದೆ ಲೈವ್, ಇವತ್ತು ಲೇಟ್ ಆಗಿಬಿಡ್ತು ನೋಡಿ. ಬಂದು ಮಲಗಿಬಿಟ್ಟಿದ್ದೀನಿ, ನಿದ್ದೆಗೆ ಹೋಗ್ಬಿಟ್ಟಿದ್ದೀನಿ, ಎಚ್ಚರನೇ ಆಗಿಲ್ಲ. ಹನ್ನೆರಡು ಗಂಟೆ ಆಗಿದೆ, ಆವಾಗ ಎಚ್ಚರ ಆಯಿತು. ಸ್ನಾನ ಮಾಡಿ ಉಪ್ಪಿಟ್ಟು ತಿನ್ಕೊಂಡು ಮಕ್ಕೊಂಡ್ಬಿಟ್ಟಿದ್ದೀನಿ. ನಿನ್ನೆ ನೈಟ್ ನಿದ್ದೆ ಇಲ್ಲಲ್ಲ, ಹಾಗಾಗಿ ನಿದ್ದೆಗೆ ಹೋಗ್ಬಿಟ್ಟಿದ್ದೀನಿ ಪೂರ್ತಿ. ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿರಬೇಡಿ. ಯಪ್ಪ, ಬಿಸಿಲು ಎಷ್ಟಿದೆ ಅಂದರೆ ಇಲ್ಲಿ ಅಮ್ಮ, ನಮ್ಮ ಬೆಂಗಳೂರು ಅಷ್ಟಿಲ್ಲ ಬಿಡಿ. Hi hi brother, D K brother hi. ಊಟ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಬೆಂಗಳೂರಲ್ಲಿ ಇಷ್ಟು ಬಿಸಿಲೇ ಇಲ್ಲ, ಕಣ್ಣು ಕುಕ್ಕುತ್ತೆ ಇಲ್ಲಿ ಬಿಸಿಲು, ಅಷ್ಟು ಬಿಸಿಲಿದೆ. ಜಾಯ್ನ್ ಆಗಿ ಬೇಗ ಬೇಗ, ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿರಬೇಡಿ.
ನೋಡಿ, ಶೇಂಗಾ ಹೊಡಿತಾ ಇದ್ದೀನಿ, ಶೇಂಗಾ ಚಟ್ನಿ ಮಾಡೋಕ್ಕೆ. ಲೈಕ್ ಕೊಟ್ಟಿದ್ದೀನಿ ಅಕ್ಕ. Thank you brother, thank you so much. Hi brother, hi. ಊಟ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಅಕ್ಕ ಶುಭೋದಯ. Thank you brother, thank you so much. ಅಕ್ಕ ನೀವು ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಅಕ್ಕ ಟಿಫನ್ ಆಯಿತಾ ಅಕ್ಕ ನಿಮ್ಮದು? ಆಯಿತು ಬ್ರದರ್, ಆಯಿತು. ಬಂದು ಇವಾಗೆಲ್ಲ ಟಿಫನ್ ಅದೆಲ್ಲ ಮುಗಿಸ್ಕೊಂಡು ಲೈವ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಹನ್ನೊಂದು ಗಂಟೆನೇ ಬರ್ತಾಯಿದ್ದೆ, ಬಂದು ನಿದ್ದೆ ಮಾಡ್ತಾಯಿದ್ದೀನಿ. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ, ಹನ್ನೆರಡು ಗಂಟೆ ಎದ್ದಿದ್ದೀನಿ ಮತ್ತೆ. ಅದಕ್ಕೆ ಲೈವ್ ಮಾಡೇ ಇಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ರಿ, ನೀವು ಊರಿಗೆ ಹೋದ್ರಾ? ಹಾಂ ಬ್ರದರ್, ಬಂದ್ವಿ, ಊರಿಗೆ ಬಂದ್ವಿ. ಅಕ್ಕ ಇಲ್ಲಿ ಟೈಮ್ ಹತ್ತು. ಹೌದಾ? ಇಲ್ಲಿ ಮಧ್ಯಾಹ್ನ ಎಷ್ಟು, ಹನ್ನೆರಡುವರೆ ಆಗಿದೆ ನೋಡಿ ಬ್ರದರ್. ನಿಮ್ಮೂರು ಯಾವುದು ಮೇಡಮ್? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್, ರಣತೂರು ನನ್ನ ಗಂಡನ ಮನೆ, ಅಲ್ಲಿದ್ದೀನಿ ಇವಾಗ, ನನ್ನ ಗಂಡನ ಮನೆಯಲ್ಲಿದ್ದೀನಿ. ನಿಮ್ಮೂರು? ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. Thank you brother, thank you so much. Live ತಪ್ಪಿಸಿದ್ದೀನಿ ಅಂದರೂ ಟೈಮು ಎಲ್ಲರೂ ತುಂಬ ಚೆನ್ನಾಗಿ ಬಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾನು ಯಾರೂ ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ. Thank you ಎಲ್ರಿಗೂ. ನಮಗೂ ಶೇಂಗಾ ಕೊಡಿ. ಬನ್ನಿ ಬ್ರದರ್, ಬನ್ನಿ, ಕೊಡೋಣ ಬನ್ನಿ. ಶೇಂಗಾ ಚಟ್ನಿ ಮಾಡಬೇಕು ಅಂತ ಹೇಳಿ ಹೊಡಿತಾ ಇದ್ದೀನಿ ನೋಡಿ. ಇವಾಗ ನಿದ್ದೆ ಮಾಡಿ ಅದನ್ನ ಏನು ಮಾಡೋಣ ಕೆಲಸ ಅಂತ ಅಂದ್ಕೊತಾ ಇದ್ದೆ, ಅದಕ್ಕೆ ಶೇಂಗಾನಾದರೂ ಹೊಡೆಯೋಣ ಚಟ್ನಿಗೆ ಅಂತ ಹೇಳಿ ಹೊಡಿತಾ ಇದ್ದೀನಿ. ಬನ್ನಿ ಬನ್ನಿ ಬ್ರದರ್, ಓಡಿ ಓಡಿ ಬನ್ನಿ, ಬನ್ನಿ ಬನ್ನಿ ಜನರೇ, ಓಡಿ ಓಡಿ ಬನ್ನಿ ಜನರೇ. Hi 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 brother, hi.
ನನ್ನ ಗಂಡನ ಮನೆ ನೋಡ್ರಿ ಇದು ಹೆಂಗಿದೆ. ಅಕ್ಕ, ನಿಮಗೂ ನಿಮ್ಮ ಫ್ಯಾಮ್ಲಿಗೂ ದೇವರು ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ. Thank you brother, thank you so much. ನೋಡಿ ನಿಮ್ಮ ಮನೆ ಮುಂದೆ ಬಂದೆ ಓಡಿ ಓಡಿ. ಹಾಂ, ಬನ್ನಿರಲ್ಲ ಬ್ರದರ್, ಬನ್ನಿ ಬ್ರದರ್, ಬನ್ನಿ, ಒಳಗೆ ಬನ್ನಿ. ನೀರು ಬೇಕಾ, ಟೀ ಬೇಕಾ ಬ್ರದರ್? ಬನ್ನಿ. ಶೇಂಗಾ ಬೇಕಾ? ತಗೊಳ್ಳಿ ತಗೊಳ್ಳಿ. ಈ ಚೀಲನೇ ಹೊತ್ಕೊಂಡು ಹೋಗ್ಬಿಡಿ ಬ್ರದರ್. ಹಾಂ, ಕೊಟ್ಟೆ ನೋಡಿ ಬ್ರದರ್, ತೊಗೊಂಡೋಗಿ. ಎಲ್ಲರಿಗೂ ಹೆಣ್ಮಕ್ಳಿಗೂ ಗೌರವ ಕೊಟ್ಟರೆ ಇಡೀ ಭಾರತಾಂಬೆಗೆ ಗೌರವ ಕೊಟ್ಟ ಹಾಗೆ, ಎಲ್ಲರೂ ತಿಳಿಯಬೇಕು. ಹೌದು brother, thank you brother, thank you so much brother. ನೋಡಿ ಈ ಥರ ಇದೆ ನನ್ನ ಗಂಡನ ಮನೆ. ಬಿಸಿಲು ನೋಡ್ರಿಪ್ಪ ಇಲ್ಲಿ ಯಾವ ಪರಿ ಇದೆ. ಯಪ್ಪ, ಕಣ್ಣೇ ಕುಕ್ಕುತ್ತೆ ನೋಡೋಕ್ಕೆ. ಓಕೆ ಓಕೆ, ನೋಡಿ ಈ ಥರ ಇದೆ. ಜಾಯ್ನಾಗಿ ಜಾಯ್ನಾಗಿ ಬೇಗ ಬೇಗ. ಜಾಸ್ತಿ ಏನು ಮಾಡಲ್ಲ ಲೈವ್, ಒಂದು ಅರ್ಧ ಗಂಟೆ ಮಾಡಿ ಎಂಡ್ ಮಾಡಿಬಿಡ್ತೀನಿ. ತಲೆನೋವು ಬಂದುಬಿಟ್ಟಿದೆ ರೀ. ವಿಡಿಯೋ ನೋಡಿ ನಂದು ನಿನ್ನೆ ಇವತ್ತು ಬೆಸ್ಟು ಒಂದು ಹನ್ನೊಂದು ಗಂಟೆ ಇದು ಸಾಯಂಕಾಲ ಆರೂವರೆಗೆ ಹಾಕ್ತೀನಿ ವಿಡಿಯೋನ, ನೋಡಿ ಯಾವ ಥರ ಇದೆ ಅಂತ. ದೊಡ್ಡವ್ರ ಮನೆ ಸೂಪರಾಗಿದೆ ಯಪ್ಪ. ನಮ್ಮ ಅಮ್ಮ ಮನೆ ತೋರಿಸ್ತೀನಿ ರೀ ನಿಮಗೆ ನಾಳೆ, ಆವಾಗ ಏನಂತೀರ ಗೊತ್ತಾಗುತ್ತೆ. Hi brother, hi hi. ಯಾನ್ ದೊಡ್ಡವ್ರ ಮನೆ ಬ್ರದರ್. ಅವ್ರು ಮೂರು ಜನ ಗಂಡು ಮಕ್ಕಳು ಹಾಕಿಸಿದ್ದಾರೆ ಬ್ರದರ್. ನಮ್ಮ ಅಮ್ಮಗೆ ನಾನೇ ಒಬ್ಬಳು, ನಮ್ಮ ಅಕ್ಕ ಒಬ್ಬಳು ಅಷ್ಟೇ, ನಾನೇ ಹಾಕಿಸ್ಬೇಕು. ದೊಡ್ಡವ್ರಂತ ಏನಿಲ್ಲ. Hi sister, hi brother, hi hi. ಎಲ್ಲರೂ ಹೆಣ್ಮಕ್ಳಿಗೆ ಗೌರವ ಕೊಡಿ, ಅದು ಒಂದು ಭಾರತ ಮಾತೆ. Thank you brother, thank you so much. Netravati brother, Netravati ನನ್ನ ಹೆಸರು. ಅಪ್ಪ ನೇತ್ರ ಹಾಯ್, ಬನ್ನಿ ಊಟ ಮಾಡುವ. ಮಾಡಿ ಮಾಡಿ ಬ್ರದರ್ ಮಾಡಿ, ಇನ್ನೂ ಮಾಡಿಲ್ಲ ನಾನು. ನಮ್ಮ ಅತ್ತೆ ಇದನ್ನು ಸಂಗಟಿ ಮತ್ತು ಮಜ್ಜಿಗೆ ಮಾಡಿದ್ದಾರೆ, ಬಿಸಿಲಿಗೆ ತಲೆ ಎಲ್ಲ ಹಿಡಿದ್ಬಿಟ್ಟಿದೆ, ಅದನ್ನೇ ಇವಾಗ ಉಣ್ಬೇಕು ನೋಡಿ. ನೀವೇನು ಮಾಡಿದ್ದೀರಾ ಬ್ರದರ್? ಏನು ಸ್ಪೆಷಲ್ ಇವತ್ತು? ಏನಿಲ್ಲ ಬ್ರದರ್, ಬಿಸಿಲು ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಸಂಗಟಿ ಮತ್ತು ಮಜ್ಜಿಗೆ ಮಾಡಿದ್ದಾರೆ. ನೀವು ಒಂದು ಹಾಕಿಸಿ ಹೊಸ ಮನೆ. ಅದೇ ಬ್ರದರ್ ಹಾಕಿಸ್ಬೇಕು, ಅದಕ್ಕೆ ದುಡಿತಾ ಅಂತ ದುಡಿಬೇಕು ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಯಾವಾಗ ಕೈ ಹಿಡಿಯುತ್ತೆ ಯಾವಾಗ. ಅನ್ನ ಸಾಂಬಾರಾ? ಹೌದಾ? ಇವತ್ತು ಹೋಗಬೇಕು ಅಂದ್ಕೊಂಡೆ ಅಮ್ಮ ಮನೆಗೆ. ಯಜಮಾನರು ಇಲ್ಲ, ಸ್ವಲ್ಪ ಗಾಡಿ ಎಲ್ಲ ರಿಪೇರಿ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಹೋಗಿ ಬಂದಮೇಲೆ ಹೋಗ್ಬೇಕು ನೋಡಿ, ಸಾಯಂಕಾಲ ಆಗುತ್ತೆ ಅಮ್ಮ ಮನೆಗೆ ಹೋಗೋದು. ಇಲ್ಲೇ ಎರಡು ಕಿಲೋಮೀಟ್ರ್ ನಮ್ಮಮ್ಮ ಮನೆ.
ಫಸ್ಟ್ ಪೇಮೆಂಟ್ ಬಂದರೆ ಹೊಸ ಮನೆ ರೆಡಿ ಆಗುತ್ತೆ. ಮಾಡಿಸ್ತೀನಿ ಬ್ರದರ್, ಬೇರೆ ಏನೂ ಕನಸಿಲ್ಲ ನಂದು. ಅಮ್ಮ ಮನೆ ಹಾಕ್ಸೋದು ಒಂದು, ಮತ್ತೇನೂ ಇಲ್ಲ. ಕಿವಿಯಲ್ಲಿ ಇನ್ನೂ ಜಾಗ ಇಲ್ವಾ? ಯಾಕೆ ಬ್ರದರ್, ಯಾಕೆ? ನಮ್ಮ ಕಡೆ ಇವೆಲ್ಲ ಇರಬೇಕು ಬ್ರದರ್ ಹೆಣ್ಮಕ್ಳಿಗೆ. ನೇತ್ರ ಮಾತಾಡ್ರಿ ನೀವು. ಮಾತಾಡ್ತಾ ಇದ್ದೀನಿ ಬ್ರದರ್. ಫಸ್ಟ್ ಪೇಮೆಂಟ್ ಒಂದು ಲಕ್ಷ ಬರುತ್ತೆ. ಯಪ್ಪ, ನಿಮ್ಮ ಬಾಯಿ ಹರಕಲಿಂತ್ರ ಆದರೆ ಅಂತೂ ನಾನು ನಿಮಗೆ ಎಲ್ಲಿದ್ರೆ ಅಲ್ಲೇ ಹುಡ್ಕೊಂಡು ಬಂದು ಬಾ ನಿಮ್ಮ ಬಾಯಿಗೆ ಒಂದು ಕಾಯಿ ಹೊಡೆದು ಬಿಡ್ತೀನಿ ನೋಡಿ brother. Hi Netra Mallikarjun brother, hi hi hi. Skip ಇಲ್ಲ ಬ್ರದರ್, ಓದಿದ್ದೀನಿ ಓದಿದ್ದೀನಿ. ಅದು ಗೊತ್ತು, ಸುಮ್ಮನೆ ತಮಾಷೆಗೆ ಹೇಳಿದ್ದು. ಹೌದಾ ಬ್ರದರ್, ಹೌದಾ? ನೋಡಿ ಬ್ರದರ್, ವಿಡಿಯೋನ ಓಡ್ತಾ ಇಲ್ಲ, ಇನ್ನೆಲ್ಲಿ ಒಂದು ಲಕ್ಷ ತೊಗೊಂಡು? ಒಂದು ವ್ಯೂಸ್ ಓಡ್ ಬರ್ತಾ ಇಲ್ಲ ನನಗೆ, ಒನ್ ಕೆ ವ್ಯೂಸ್ ಬರ್ತಾ ಇಲ್ಲ. ನಾವು ಒಂದು ಲಕ್ಷ ತೊಗೊತೀನಿ ಪೇಮೆಂಟು? ಆಗಲ್ಲ ಬಿಡಿ, ಪೇಮೆಂಟ್ ತೊಗೊಳೋದು ನಮ್ಮಂಥವ್ರಿಗೆಲ್ಲ ಆಗಲ್ಲ. ಎಲ್ಲ ದುಡ್ಡಿರೋರಿಗೆ ಸಪೋರ್ಟ್ ಮಾಡ್ತಾರೆ, ಬಡವ್ರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ಅಕ್ಕ, ಕಸ್ಟಮರ್ ಬಂದರೆ ಎಲ್ರಿಗೂ ಬಾಯ್ ಬಾಯ್. ನನ್ನ ಮಾತಲ್ಲಿ ಏನು ಹೆಚ್ಚು ಕಮ್ಮಿ ಇದ್ದರೆ ನನ್ನನ್ನು ಕ್ಷಮಿಸಿ. ಅಯ್ಯೋ ಬ್ರದರ್, ಏನೂ ಇಲ್ಲ brother. Thank you brother, thank you so much. ಬರುತ್ತೆ ಅಂತ ಕನ್ಫರ್ಮ್ ಇದೆ ಒಂದು ಲಕ್ಷ. ಇಲ್ಲ ಬ್ರದರ್, ಬರಲ್ಲ. ನಿಮ್ಮ ಊರು ಯಾವುದು ಹೇಳಿ? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ, ಅಮ್ಮ ಮನೆ ರಣತೂರು, ಅಲ್ಲೇ ಎರಡು ಪಕ್ಕ ಪಕ್ಕ ಇದೆ. ಇವಾಗ ನಮ್ಮ ಗಂಡನ ಮನೆಯಲ್ಲಿದ್ದೀನಿ. ಸಾಯಂಕಾಲ ಅಮ್ಮ ಮನೆಗೆ ಹೋಗಿ ಅಮ್ಮನ ಮಾತಾಡಿಸ್ಕೊಂಡು ಬರ್ಬೇಕು ನೋಡಿ. ನಮಸ್ತೆ ಮೇಡಮ್, ಹಾಯ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? Thank you brother, thank you so much. ನೋಡಮ್ಮ, ಸಾಕನ ಇಲ್ಲ ಸರಿ.
ಸ್ವಲ್ಪ ಸಾಕು ಸಾಕು. ಚಟ್ನಿ
ಹ್ಞೂ,
ಪಲ್ಯನಿಲ್ಲ, ಯಾವ ಬರ್ತಾವೆ
ಇನ್ನೂ ಬರವಲ್ಲ ನೋಡು.
ಹ್ಞೂ, ಇನ್ನೊಂದು ಇಟ್ಟು ಕನಕ.
ಹ್ಞೂ.
ಪಲ್ಯ ಇಲ್ಲ, ಪಲ್ಯ ಇದ್ದಿಲ್ಲ.
ಲೈಕ್ ಮಾಡುವ ಬ್ರದರ್,
ಹೆಂಗದ ಸಾರು?
ಸಪೋರ್ಟ್ ಮಾಡುವ. ನಿಮ್ಮಮ್ಮ ಅವರೂರು ಹೋಗಿದ್ದೀರಾ ಹತ್ರ? ಹಾಂ, ಇಲ್ಲೇ ಹತ್ತಿರ ಇದೆ ಬ್ರದರ್, ಹೋಗಬೇಕು. ನಮಸ್ತೆ ಮೇಡಮ್, ಏನು ಮಾಡ್ತಾ ಇದ್ದೀರಾ? ಶೇಂಗಾ ಸುಲಿತಾ ಇದ್ದಾರೆ ನೋಡಿ. ನೇತ್ರ, ನೀವು ಇವಾಗ ಗದಗಲ್ಲಿ ಬಂದಿದ್ದೀವಿ ಬ್ರದರ್, ಊರಿಗೆ ಬಂದಿದ್ದೀವಿ. ಏ ಚಿನ್ನಿ, ಎದ್ಲೇನ?
ಅವ್ವ ಎದ್ ಕುಂತ
ಅವ್ವ.
ಎದ್ ಕುಂತೇನು? ಎದ್ದೇನು ನಿದ್ದೆ ಹಾಕನಿ? ಅಮ್ಮ ಅಮ್ಮದಾನ ಮುಖನ ಮುಖ.
ಯಾಕೆ ಯಾಕೆ ಬ್ರದರ್? ನೀವು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದೀರ madam. Thank you brother, thank you so much.
ನೋಡಕತ್ತೆ.
ಬಾ.
ಸಿಂಬಳ ಸಿಂಬಳ ಬನ್ನಿ.
ಯವ್ವ, ನೀರು ಕಣ್ಣಾಗ.
ಸಿಂಬಳ ಬನ್ನಿ, ಸಿಂಬಳ ಬನ್ನಿ, ಸಿಂಬಳ ಬನ್ನಿ.
ಬಳತಲ್ಲ ಮುಖ ಬಾ ಸುಳ್ಳೆ ನಾಟಕ ಹೊಳಗೆ. ಶಣದೊಳಕಿ ಚಿನ್ನಮ್ಮ. ಹ್ಞೂ ಹ್ಞೂ ಬಾ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಎರಡಲ್ಲಿರಬೇಡಿ. ಉಪ್ಪಿಟ್ಟು ತಿಂದಿದ್ದೀವಿ ನೋಡಿ ಬ್ರದರ್, ಉಪ್ಪಿಟ್ಟು ತಿಂದೆ, ಸ್ವಲ್ಪ ನಿದ್ದೆ ಮಾಡಿ ತಲೆಯೆಲ್ಲ ಹಿಡಿದು ಬಿಟ್ಟಿದೆ. ನಿನ್ನೆ ನನ್ನ ಮಗಳು ಟ್ರೈನಲ್ಲಿ ಮಲಗಿಸಿ ಕೊಟ್ಟಿಲ್ಲ ನನ್ನ, ತಲೆಯೆಲ್ಲ ಹಿಡಿದು ಬಿಟ್ಟಿದೆ. ಇವಾಗ ಒಂದು ಸ್ವಲ್ಪ ಒಂದು ಗಂಟೆ ನಿದ್ದೆ ಆಯಿತು ಬಂದು, ಊರ್ಲಿಂತ್ರ ಬಂದು ಒಂದು ಗಂಟೆ ನಿದ್ದೆ ಮಾಡಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಲೈವ್. ಇನ್ನು ಅಮ್ಮ ಮನೆಗೆ ಹೋಗಬೇಕು, ಮತ್ತು ಹಬ್ಬಕ್ಕೆಲ್ಲ ಸೀರೆ ಅದು ತೊಗೊಂಡು ಬರೋಕ್ಕೆ ಹೋಗಬೇಕು. ಇನ್ನು ಇವಾಗ ಹಬ್ಬ ಮುಗೋವರೆಗೂ ಲಾಗ್ ಬರ್ತಾ ಇರುತ್ತೆ ನೋಡಿ, ಸಪೋರ್ಟ್ ಮಾಡಿ.
ಇನ್ನು ಸೀರೆ ಅದೆಲ್ಲ ತೊಗೊಂಡು ಬರೋಕೆ ಹೋಗ್ಬೇಕು ನೋಡಿ. ತಲೆ ನೋಡಿದರೆ ಹಿಡಿದು ಬಿಟ್ಟಿದೆ ನಂದು, ಟ್ರೈನಲ್ಲಿ ನಿದ್ದೆ ಆಗಿಲ್ವಲ್ಲ ನಿನ್ನೆ, ಹಾಗಾಗಿ. ಮಾಡಬೇಕು ಬ್ರದರ್, ರೆಸ್ಟ್ ಮಾಡಬೇಕು ತಲೆಯೆಲ್ಲ. ಮತ್ತು ಇವಾಗ ಲೈವ್ ಮಾಡೋದು ಬಿಟ್ಟರೆ ಇಷ್ಟು ದಿನ ಮಾಡಿದ್ದೆಲ್ಲ ವ್ಯರ್ಥ ಆಗುತ್ತೆ, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಹಾಯ್ ಬ್ರದರ್, ಹಾಯ್. ಊಟ ಆಯ್ತಾ? ಏನು ಮಾಡ್ತಾಯಿದ್ದೀರಾ? Okay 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 brother, live end ಮಾಡ್ತೀನಿ. ತಲೆ ಯಾಕೋ ತುಂಬ ನೋಯ್ತಾ ಇದೆ. ಮತ್ತೆ ಸಿಗ್ತೀನಿ, ಬಾಯ್ ಎಲ್ರಿಗೂ. ಮಗು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಬ್ರದರ್, ಲೈವಲ್ಲಿ ತೋರಿಸಿದರೆ ಮತ್ತು ನನ್ನ ಚಾನಲೆಲ್ಲ ಹೋಗುತ್ತೆ ಹಾಳಾಗಿ. ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ಓಕೆ ರೀ, ಬಾಯ್ ಎಲ್ರಿಗೂ, ಮತ್ತೆ ಸಿಗ್ತೀನಿ, ಬಾಯ್.